ನೋಡ್ರಿ, ನಮ್ಮ ಸಮೂ ಸಾಲಿಗೆ ರೆಡಿಯಾಗಿ ಹೊಲತ್ತನ್ರಿ. ಹೊಸ ಬಟ್ಟೆ ಹಾಕೋರು ಅಂತಂದ್ರೆ ಹಳಿ ಬಟ್ಟೆ ಹಾಕೊಂಡನ್ರಿ ಇವತ್ತು. ಹಳಿ ಹಳಿ ಪ್ಯಾಂಟ, ಹಳಿ ಟಿ ಶರ್ಟ್ ಹಾಕೊಂಡನ್ರಿ. ಹಾಯ್ ಮಾಡಿ ಸಮು. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ರೀ. ನಾ ಈಗ ಸಾಲಿಗೆ ಹೋಲುತ್ತೀನಿ ರೀ. ಹ್ಞೂ, ಮತ್ತು ಸಮು, ಮತ್ತು ಸಮೃದ್ಧಿ ಏನು ಮಾಡ್ತಾ?
ಸಮುದ್ರ
ನೀ ಇವತ್ತು ಊಟಕ್ಕೆ ಟಿಫನ್ ಏನು ತೊಗೊಂಡಿದಿ? ಹ್ಞೂ ಹ್ಞೂ
ಸಾಂಬಾರ ಇಡ್ಲಿ
ಸಾಂಬಾರು, ಇಡ್ಲಿ ಅಲ್ಲ, ಗುಳ್ಪಂಗ್ಳ.
ಉಪ್ಪಮಂಗಲ
ಸಮೂಗ ಈಗ ಮೊದ್ಲ ಒಂದು ಸ್ವಲ್ಪ ಏನಂತಾರೆ ಹಿಂಗೆ ಗುಳ್ಪಂಗ್ಳ ಮತ್ತು ಸಾಂಬಾರು ಮಾಡಿ ಕಟ್ಟೀನಿ ರೀ. ಅವ್ನ ಪೂರ್ತಿ ಕಡೆಗೆ ಸಪ್ರೇಟಾಗಿ ಮಾಡೀನಿ ರೀ. ಸ್ವಲ್ಪ ಸಪ್ಪಗ್ರಿ ಅವ್ನಿಗೆ ಖಾರ ಬ್ಯಾಡ್ಲತ್ತನ್ರಿ. ಸ್ವಲ್ಪ ಬಾಯಿ ಅದು ಇದು ಆಗ್ಯದ್ರಿ, ಒಂದು ಸ್ವಲ್ಪ ಬಾಯಿ ಕೆಟ್ಟದ, ಅದಕ್ಕೆ ಖಾರ ಹಾಕ್ಲಾರ್ದ ಒಂದು ಸ್ವಲ್ಪ ಸಪ್ಪಗೆ ಮಾಡಿ ಕಟ್ಟೀನಿ ರೀ ಅವನಿಗೆ. ಈಗ ನಮಗಂತ್ರಿ ಇನ್ನೂ ಮಾಡ್ಕೋಬೇಕ್ರಿ, ಹೌದಿಲ್ಪ?
ಅವು ಮಮ್ಮಿ ಬರಬೇಕು.
ಹೆಂಗೆ ಅಪ್ಪು ಗುಳ್ಪಂಗ್ಳ? ಹ್ಞೂ, ನಾ ಖಾರ ಮಾಡ್ಕೋತೀನಿ. ಗುಳ್ಪಂಗ್ಳ ಹೆಂಗೆ ಇವು? ಸೂಪರ್ ಆಗ್ಯವು. ಹ್ಞೂ, ಶಾಲಿಗೆ ಹೋಗ್ಬಾ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಹತ್ತು ಗಂಟೆ ಅಲ್ಲತ್ರಿ. ಈಗಲೂ ಹೋಗಿ ಸ್ಟಾರ್ಟ್ ಮಾಡೀನಿ ನಾ. ಸಮೂಹ ಸಾಲಿಗೆ ಹೋದ್ನಲ್ರಿ, ನೋಡಿದ್ರಲ್ಲ. ಮೊದ್ಲು ಅವ್ನಿಗೆ ಸಾಲಿಗೆ ಹೋ ಕಳಿಸ್ಬಿಟ್ಟು ಅವ್ನಿಗೆ ರೆಡಿ ಮಾಡಿ ಕಳಿಸಾದ್ಮೇಲೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಇವತ್ತು ನಾನು. ಈಗ ಸಮಗಂತೂ ಹೇಳಿನಲ್ರಿ ನಾ, ಸಪ್ಪನ್ ಮಾಡಿ ಕಳ್ಸೀನಿ, ಸಪ್ಪನ್ ಸಾಂಬಾರ ಮತ್ತು ಸಪ್ಪನ್ ಗುಳ್ಪಂಗ್ಳಿ ಮಾಡೀನಿ ರೀ. ಇವತ್ತು ನಾನು ಮಸಾಲ ಪಡ್ ಮಾಡ್ಕತ್ತೀನಿ ರೀ ನಮ್ಗಂತ ಹೇಳಿ. ಮಸಾಲ ಪಡ್ಡ ಒಂದು ಸೂಪರ್ ಚಟ್ನಿ ರೀ, ಮೊಸರು ಅದು ಯಾವುದೂ ಇರ್ಲಾರ್ದ ಸೂಪರ್ ಆಗಿರುವಂಥ ಒಂದು ಸಾಂಬಾರು ರೀ. ಚಟ್ನಿ ಅಂತೂ ನಡೆಯಂಗಿಲ್ಲ ರೀ ಅದಕ್ಕೆ ಗುಳ್ಪಂಗ್ಳ ಸಂಗಟ ಅಂತಂದ್ರೆ ಸಾಂಬಾರ ಬೇಕು ರೀ. ಅದಕ್ಕೆ ಸೂಪರ್ ಸಾಂಬಾರು ಮತ್ತೊಂದು ಮಸಾಲ ಗುಳ್ಪಂಗ್ಳ ಮಾಡಕತ್ತೀನಿ ರೀ. ಬರೀ ಹೆಂಗಿದ್ರೆ ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗಾಗಲೇ ಟೈಮ್ ಭೀ ಆಗ್ಯದ ರೀ. ಎಷ್ಟೊತ್ತಕ ಭಾಳ ಥಂಡಿ ರೀ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಮಾಡ್ಯದ್ರಿ ಇವತ್ತು. ಹೇಳೋಕೆ ಆಗಲಿಲ್ಲ ರೀ ಜಲ್ದಿ. ಲೇಟ್ ಮಾಡಿದ್ದೆವು, ಕೆಲಸನ ಜಲ್ದಿ ಎಲ್ಲ ಸಮ್ಮ ಕಳ್ಸತಕ್ಕ ಯಾವುದೂ ಆಗಲಿಲ್ಲ. ಈಗ ಅಡುಗೆ ಮಾಡ್ಬೇಕು ರೀ, ಯಜಮಾನ್ರು ಬರ್ತಾರೆ ಈಗ ಊಟಕ್ಕೆ. ಬಡ ಬಡ ಅಂತ ಮಾಡ್ಬಿಡ್ತೀನಿ ರೀ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮುಗಿಸ್ಕೊಂಬಿಡ್ಬೇಕು ಒಂದು ಗಂಟೆದಾಗ ನಾನೀಗೆಲ್ಲ ಕೆಲಸನೂ. ಬರ್ರಿ ಹೆಂಗಿದ್ರೆ ಏನೇನು ಮಾಡ್ತೀನಿ ಅಂತ ಹೇಳಿ ನೋಡಮ್ರಿ. ಈಗ ನೋಡ್ರಿ, ಗ್ಯಾಸ್ ಹಚ್ಚಿನಿ. ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟೀನಿ. ಬೊಗಣಿಗೆ ಈಗ ಎಣ್ಣೆ ಹಾಕೋತೀನಿ ರೀ. ದಿಢೀರಂತ ಪಟಾಪಟ್ ಅಂತೇಳಿ ಮಾಡ್ಕೊಬೋದ್ರಿ ಇದು ಸಾಂಬಾರು ಗುಳ್ಪಂಗ ಸಂಗಟ. ಯಾಕಂದ್ರೆ ಮೊಸ್ರ ಬೇಕಂತಿಲ್ರಿ, ಯಾಕಂದ್ರೆ ಮೊಸರು ಇದ್ರ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ ರೀ. ಮೊಸರು ಇರ್ಲಾರ್ದ ಸಾಂಬಾರು ಮಾಡ್ಕತ್ತೀನಿ ರೀ ನಾನು ಇವತ್ತು. ಸ್ವಲ್ಪ ಅಷ್ಟ ಎಣ್ಣೆ ಹಾಕೊಂಡೇನಿ ರೀ, ಇನ್ನೊಂದು ಸ್ವಲ್ಪ ಹಾಕೋಲೇನು ಅನ್ಸಕತ್ತದ. ಸಾಕ್ರಿ, ಒಂದು ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ ಇದಕ್ಕೆ. ಈಗ ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಟಿದ್ರೆ ನಾನು. ಈಗ ಎಣ್ಣೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಮಾಡೀನಿ ರೀ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸ್ವೆ ಹಾಕೊಂಡೇನಿ ರೀ. ಈ ಸಾಸ್ವೆ ಒಂದು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತ ಸಿಡಿಬೇಕ್ರಿ ಈಗ. ಈಗ ನೋಡ್ರಿ, ಸಾಸ್ವೆ ಅದು ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಂಡೀನಿ ರೀ, ಯಾಕಂದ್ರೆ ಇದು ಉಳ್ಳಾಗಡ್ಡಿ ಸಾಂಬಾರು ಅಂತಾನೆ ಹೇಳ್ಬೋದು ರೀ. ಅದಕ್ಕಂತ ಸ್ವಲ್ಪ ಜಾಸ್ತಿ ಹಾಕೊಂಡೇನಿ ರೀ. ಈ ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ ಈಗ.
ಹಸಿ ಕೊತ್ತಂಬರಿ ಕೊರ್ಬೇವು ಇದ್ರ ಇನ್ನ ಮಸ್ತ್ ಆಗ್ತದ್ರಿ. ಎಲ್ಲಾರು ಹೇಳತ್ತೀರಿ ಕೊರ್ಬೇವು ಗಿಡ ಹಾಕ್ರಿ ಅಂತ ಹೇಳಿ. ಕೊರ್ಬೇವು ಗಿಡ ಹಾಕ್ತೇವ್ರಿ, ಯಾಕೋ ಗೊತ್ತಿಲ್ಲ ಹತ್ತಲೇ ಆಗ್ಯಾವ್ರಿ ಅವ. ನೋಡಮ್ರಿ ಒಂದ ಅಂದ್ರೆ ನಾವ ಬೇರೆ ಕಡೆಗೆ ಅಗಿ ಆಗಿ ತಂದು ಹಾಕ್ಲತ್ತೀರಿ, ಅವು ಆಗಲೇ ಆಗ್ಯಾವ. ನಾವ ಈಗ ಮಾರ್ಕೆಟ್ ಒಳಗೆ ಸಿಗ್ತಾವಲ್ರಿ ಅಗಿಗಳ, ಅದನ್ನ ತಂದು ಹಾಕ್ತೀನಿ ರೀ ಕೊರ್ಬೇವು ಅಗಿ. ನೋಡಮ್ರಿ ಅದೋರೆ ಆಗ್ತದ ಏನ್ ಮಾಡ್ತದ ನೋಡ್ಬೇಕ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಫ್ರೈ ಆಗ್ಯಾವ್ರಿ, ಕಾಣಿಸ್ತಿರ್ಬೋದ್ರಿ. ಒಂದ್ ಸ್ವಲ್ಪ ಗೋಲ್ಡನ್ ಕಲರ್ ತನಕ ಫ್ರೈ ಆಗ್ಯಾವ್ರಿ, ಜಾಸ್ತಿ ಏನಿಲ್ಲ. ಇದಕ್ಕೆ ನಾನು ಮೊನ್ನೆ ಮನೆಯೊಳಗ ರೆಡಿ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಅದನ್ನ ಒಂದ್ ಸ್ಪೂನ್ ಅವಷ್ಟು ಹಾಕೊಂಡು ನಾವು ಮಾರ್ಕೆಟ್ ಒಳಗಿಂತ ಅಂದ್ರೆ ಏನಾಗಿರ್ತದೆ ರೀ, ಫುಲ್ ನೀರ್ ನೀರ್ ಥರ ಇರ್ತದ್ರಿ ಅದು. ಅದ್ರಾಗ ನಾವು ಮನ್ಯಾಗ ಮಾಡಿ ನೋಡ್ರಿ ಹೆಂಗದ ಅಂತೇಳಿ, ಭಾಳ ಚಲೋ ಇರ್ತದ್ರಿ ಮನ್ಯಾಗ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ. ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ಹಾಕೊಂತೀನಿ ರೀ. ಒಂದ ಎರಡರಿಂದ ಮೂರು ಟೊಮೆಟೊ ಹಣ್ಣು ಸಣ್ಣತ್ನಾಗಿ ಕಟ್ ಮಾಡಿದೇವ್ರಿ. ಟೊಮೆಟೊ ಹಣ್ಣು ಅಂತೂ ನಿಮ್ಗಂತೂ ಗೊತ್ತೇ ಅದ ರೀ, ಫ್ರೆಶ್ ಆಗಿ ಹೊಲ್ದಾಗಿನ ತೊಗೊಂಬಂದಿ ಟೊಮೆಟೊ ಹಣ್ಣು ರೀ. ಈ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ ಎಣ್ಣೆಗೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಮೆಣಸಿನ್ಕಾಯಿ ರೀ, ಮಿಕ್ಸರ್ಗೆ ಹಾಕಿದ ಮೆಣಸಿನ್ಕಾಯಿ ರೀ, ಒಂದು ಸ್ವಲ್ಪ ಹಣ್ಣಾಗಿವ್ರಿ ಮೆಣಸಿನ್ಕಾಯಿ, ಅದನ್ನು ನಾನು ಮಿಕ್ಸಿಗೆ ಹಾಕಿ ಹಾಕೊಲತ್ತೀನಿ ರೀ. ಯಾಕಂದ್ರೆ ಇದಕ್ಕೆ ನಾವು ಖಾರದ ಪುಡಿ ಹಾಕೋಕ್ಕಿಂತ ಮೆಣಸಿನ್ಕಾಯಿನ ಚಲೋ ರೀ ಸಾಂಬಾರ್ಗೆ. ಅದಕ್ಕೆ ನಾನು ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ತೊಗೊಂಡಿನಿ ರೀ ಇದು ಹಸಿ ಖಾರ. ಇದಕ್ಕೆ ನಾ ಉಪ್ಪು ಹಾಕೀನಿ ರೀ ನಾನು. ಅರ್ಶಿಣ ಪೌಡ್ರ್ ಒಂದು ಸ್ವಲ್ಪ ಖಾಲಿ ಆಗೈತ್ರಿ, ಅದೇ ಡಬ್ಬಿಗೆ ಒಂದು ಸ್ವಲ್ಪ ನೀರು ಹಾಕೀನಿ ರೀ ನಾನು. ಅದನ್ನು ಅರ್ಶಿಣ ಎಷ್ಟು ಆಗ್ತದೋ ಬಿಡ್ತದೋ ಗೊತ್ತಿಲ್ಲ ರೀ. ಇಷ್ಟು ದಿವಸ ರೇಷನ್ ಒಳಗೆ ಬರ್ತೀವಿ ರೀ ಅರ್ಶಿಣ ಪ್ಯಾಕೆಟ, ಹಂಗಾಗಿ ನಾನು ತರ್ಸೇ ಇರ್ತಿರ್ಲಿಲ್ಲ ರೀ. ಅದು ಖಾಲಿ ಆಗಿಬಿಟ್ಟದ್ರಿ ಈ ಸರ್ತಿ. ರೇಷನ್ ಒಳಗೆ ಒಂದೇ ಪ್ಯಾಕೆಟ್ ಕೊಟ್ಟಿರಿ ಈ ಸರ್ತಿ, ಹಂಗಾಗಿ ಖಾಲಿ ಆಗ್ಯದ. ಯಜಮಾನ್ರಿಗೆ ಹೇಳ್ಬೇಕ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಸರಿಯಾಗಿ ಫ್ರೈ ಆಗ್ಯಾವ್ರಿ. ಟೊಮೆಟೊ ಹಣ್ಣು ನೋಡ್ರಿ ಈ ರೀತಿ ಮಾಡಿದ್ರೆ ಒಂದು ಸ್ವಲ್ಪ ಮೆತ್ತಗಾಲತ್ತಾವ ನೋಡ್ರಿ. ಹಿಂಗೊಂದು ಸ್ವಲ್ಪ ಇದು ಮಾಡಮ್ರಿ ಟೊಮೆಟೊ ಹಣ್ಣ ಫುಲ್ ಸಾಫ್ಟ್ ಆಗಿಬಿಡ್ತಾವ. ಅಷ್ಟ ಅಂದ್ರೆ ಒಂದು ಸ್ವಲ್ಪ ಅರ್ಶಿಣ ಆಯ್ತು ನೋಡ್ರಿ ಕಲರ್. ನಾನು ಆಗ್ತಿಲ್ಲ ಅಂತ ಅನ್ಕೊಂಡಿದ್ರಿ, ಆದ್ರೆ ಸ್ವಲ್ಪ ಕಡಿಮೆ ಆಗ್ಯದ್ರಿ ಕಲರ್. ಟೊಮೆಟೊ ಹಣ್ಣಂತೂ ಪೂರ್ತಿ ಕಂಡಲೇ ಆಗ್ಯಾವ ನೋಡ್ರಿ, ಆ ರೀತಿ ಆಗಿರ್ತಾವ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ಉಪ್ಪಂತೂ ನಾನು ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕ್ಬೇಕಾದ್ರೂ ಉಪ್ಪು ಹಾಕೀನಿ ರೀ, ಹಾಗಾಗಿ ಉಪ್ಪಂತೂ ಹಾಕಿಲ್ರಿ. ಈಗ ಅರ್ಶಿಣ ಅಂತೂ ಒಂದು ಸ್ವಲ್ಪ ಹಾಕಿನಲ್ರಿ, ಅದ ಡಬ್ಬಿ ತೊಳೆದು ನೀರು ಹಾಕೀನಿ ರೀ. ಸಾಂಬಾರು ನಾವು ಎಷ್ಟು ಮಾಡ್ಕೋತೇವೆ ನೋಡ್ರಿ ಅಷ್ಟ ನೀರನ್ನು ಹಾಕ್ಕೋಬೇಕ್ರಿ. ಈಗ ಈಗ ಇದಕ್ಕೆ ಇನ್ನೂ ಹಾಕೋದು ಬಾಕಿ ಅದ ರೀ, ಅದೇನಂತನೂ ತೋರಿಸ್ತೀನಿ ರೀ ಇವಾಗ. ನೋಡ್ರಿ, ಇಷ್ಟು ನೀರು ಹಾಕೊಂಡೇನ್ರಿ, ಇಷ್ಟು ತೆಳುವಾಗ್ಯದ್ರಿ ಸಾಂಬಾರಂತೂ. ಈಗ ಇದಕ್ಕೆ ನಾನಿಲ್ಲಿ ಶೇಂಗಾ ಪುಡಿ ಹಾಕೋತೀನಿ ರೀ. ಶೇಂಗಾ ಬೀಜ ಹುರಿದ ಮಿಕ್ಸರ್ಗೆ ಹಾಕಿಟ್ಟಿದ್ದ ಶೇಂಗಾ ಹಿಂಡಿ ನೋಡ್ರಿ. ಈ ರೀತಿ ಮೊಸರು ಇರ್ಲಿಕ್ಕೆ ಅಂತಂದ್ರೆ ಈ ರೀತಿ ಒಂದು ಸ್ವಲ್ಪ ಇಲ್ದ್ರ ಕೊಬ್ಬರಿ ಪುಡಿ, ಈ ಶೇಂಗಾ ಪುಡಿ ಬದ್ಲಿ ಕೊಬ್ಬರಿ ಪುಡಿ ಹಾಕಿ ಮಾಡ್ಕೋಬೋದ್ರಿ, ಭಾಳ ಚಂದ ಆಗ್ತದೆ ಸಾಂಬಾರು. ಹಂಗೂ ನಾನಿಲ್ಲಿ ಶೇಂಗಾ ಪುಡಿ ಹಾಕೊಂಡೇನ್ರಿ. ಈಗಿದ ಒಂದೆರಡು ಕುದಿ ಬಂತಂದ್ರೆ ಗುಳ್ಪಂಗ್ಳ ಸರಿ ಸಾಂಬಾರು ರೆಡಿ ನೋಡ್ರಿ. ನೋಡ್ರಿ ಸಾಂಬಾರಂತೂ ಕುದೀತ್ರಿ. ಈಗ ಸಾಂಬಾರಂತೂ ರೆಡಿ ಆಗ್ಯದ. ಇದೊಂದು ಸ್ವಲ್ಪ ಯಾಕಂದ್ರೆ ಶೇಂಗಾ ಹಿಂಡಿ ಹಾಕಿವಲ್ರಿ, ಶೇಂಗಾ ಹಿಂಡಿ ಒಂದು ಸ್ವಲ್ಪ ಕತ ಕತ ಅಂತ ಕುದ್ರನ ಶೇಂಗಾ ಹಿಂಡಿ ಟೇಸ್ಟ್ ಬಿಡ್ತದ್ರಿ. ಅದ್ರ ಸಲಕ ಇನ್ನೊಂದು ಐದು ನಿಮಿಷ ಕುದಿಸ್ಕೊತೀನಿ ರೀ ಇದಕ್ಕೆ. ನೋಡ್ರಿ ಸೂಪರಾಗಿ ತೆಳುವಾಗಿ ಈರುಳ್ಳಿ ಶೇಂಗಾ ಸಾಂಬಾರು ರೆಡಿ ಐತೆ ನೋಡ್ರಿ. ಉಳ್ಳಾಗಡ್ಡಿ ಶೇಂಗಾ ಸಾಂಬಾರು ರೀ. ಈಗ ಇಷ್ಟ ಮ್ಯಾಗ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಒಂದು ಐದು ನಿಮಿಷ ಕುದಿಸ್ಕೊತೀನಿ ರೀ. ಈಗ ನಾ ಕುದಿಸ್ಕೊಂಡ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಗುಳ್ಪಂಗ ಇಟ್ರಿ ಸಮ್ಮಗ ಇದ್ರಾಗ ಬೊಗಣೆಗೆ ತಗೊಂಡಿದ್ರಿ ನಾನು ಸಪ್ರೇಟಾಗಿ. ಮತ್ತು ಇಲ್ಲೇ ಇಟ್ರಿ ನಿನ್ನೆ ಮಿಕ್ಸರ್ಗೆ ಹಾಕಿಟ್ಟಿನಿ ರೀ. ಅದಕ್ಕೆ ಉದ್ದಿನ ಬ್ಯಾಳಿ ಮತ್ತು ಏನಂತಾರೆ ರೀ, ಹ್ಞೂ ಉದ್ದಿನ ಬ್ಯಾಳಿ ಬರೀ ಅಕ್ಕಿ ಅಷ್ಟೇ ರೀ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಮೊದ್ಲ ರುಚಿ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ಟೊಮೆಟೊ ಗುಳ್ಪಂಗ್ಳ ಅಂತಲೇ ಹೇಳ್ಬೋದು ರೀ ಇದಕ್ಕೆ. ಯಾಕಂದ್ರೆ ನಾನು ಇವತ್ತು ಟೊಮೆಟೊ ಗುಳ್ಪಂಗ್ಳ ಮಾಡಕತ್ತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಮತ್ತು ಅಡ್ಗೆ ಸೋಡಾ ರೀ, ಅಡುಗೆಗೆಲ್ಲ ಹಾಕ್ತೇವಲ್ಲ ರೀ, ಅದೇ ಸೋಡಾ ಪುಡಿ ಹಾಕ್ಲತ್ತೀನಿ ರೀ. ಒಂದು ಸಣ್ಣ ಚಮಚಲಿಂತ ಒಂದು ಅರ್ಧ ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ ನೀರು ಹಾಕೊಳಮ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಭಾಳ ಗಟ್ಟಿ ಅದ ರೀ. ಒಂದು ವಾಟಿಯು ಅಷ್ಟು ನೀರು ಹಾಕೊಂಡೇನ್ರಿ, ಅಂದ್ರೆ ಒಂದು ಚಾ ಕುಡಿಯೋ ಕಪ್ಪಿನಷ್ಟು ನೀರು ಹಾಕೊಂಡೇನಿ ರೀ. ಚಾ ಕುಡಿಯೋ ಕಪ್ಪಿಗೆ ನಾವು ವಾಟಿ ಅಂತೇವೆ ರೀ, ಚಾ ವಾಟಿ ಅಂತ ಕರಿತೇವೆ ರೀ. ಹಂಗಾಗಿ ನಾನು ವಾಟಿ ಅಂತಾನೆ ಬಂತದ್ದು ಬಾಯಿಗೆ ಪಟಕ್ ಅಂತೇಳಿ. ಈಗ ಇದು ಚಲೋ ಹೊತ್ನಾಗಿ ಸೋಡಾ ಹಾಕಿವಲ್ರಿ, ಹಿಟ್ಟ ಚಂದ ಹೊತ್ನಾಗಿ ಮಿಕ್ಸ್ ಮಾಡ್ಕೊಂಬ. ಉಪ್ಪ ಸೋಡಾ ಎಲ್ಲ ಹಾಕಿನಲ್ರಿ. ಈಗ ಇದಕ್ಕೆ ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ, ಸಣ್ಣ ಕಟ್ ಇದು ಮಾಡಿದ ಹಸಿ ಮೆಣಸಿನ್ಕಾಯಿ ಇದಿಷ್ಟು ಹಾಕೊಳ್ಳಕತ್ತೀನಿ ರೀ. ಮತ್ತು ಸಣ್ಣತ್ನೆ ಕಟ್ ಮಾಡಿದ ಒಂದು ಮೂರು ಟೊಮೆಟೊ ಹಣ್ಣು ರೀ, ಇದನ್ನು ಹಾಕೊಂಡೇನ್ರಿ. ಈಗ ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಹಾಕಿ ಮಾಡಿದ್ರೆ ಇದ್ರ ಸಂಗಡ ಸಾಂಬಾರು ಬೇಕೇ ಆಗಂಗಿಲ್ಲ ರೀ. ಆದರೂ ಕೂಡ ಸಾಂಬಾರು ಇರೇ ಬೇಕು ರೀ. ಅದ್ರ ಸಲ್ಯಾಕಂತಾನೆ ನಾನು ಸಾಂಬಾರು ಮಾಡೀನಿ ರೀ. ಈಗ ಇದು ಕರೆಕ್ಟಾಗಿ ತಿರುವಂಬ್ರಿ, ಎಲ್ಲ ಮಿಕ್ಸ್ ಆಗಂಗೆ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಕಡೆಗೂ ಸೇಮ್ ಬರ್ಬೇಕು ರೀ ಹಂಗೆ.
ಈಗ ಇದು ಮಿಕ್ಸ್ ಆಗ್ಯದ್ರಿ, ಇದು ತೆಗೆದಿಡಮ್ರಿ ಸೈಡಿಗೆ. ಈಗ ನೋಡ್ರಿ, ಈಗ ಗ್ಯಾಸಿನ ಮ್ಯಾಗ ಹಂಚಂತೂ ಬಿಸಿ ಇಟ್ಟಿನ್ರಿ. ನಮ್ಮ ಸಮ್ಮ ಹೋಗ್ಬೇಕಾದ್ರೆ ಮಾಡಿದ್ದ ಹಂಚದ ರೀ ಇದು. ಹ್ಞೂ ಹಂಚ ತೊಳೆದ್ಬಿಟ್ಟು ಮಾಡಿದ್ದೆ ಅದ ರೀ. ಹಾಗಾಗಿ ಈಗೇನು ತೊಳೆಯಂಗಿಲ್ಲ ನಾನು, ಯಾಕಂದ್ರೆ ಸಮ ಹೋಗೋ ಟೈಮಿಗೆ ಮಾಡ್ಕೊಟ್ಟಿನಲ್ರಿ, ಈಗೇನು ತೊಳೆಯಂಗಿಲ್ಲ ರೀ ನಾನು. ಈಗ ಇದಕ್ಕೆ ಬರೀ ಎಣ್ಣೆ ಹಚ್ಕೋತೀನಿ ರೀ ಹಂಚಿಗೆ. ಇದು ಇದು ತೊಗೊಂಡೇನ್ರಿ, ಇದು ದೋಸೆಗೆ ಅದಕ್ಕೆ ಬರ್ತದೆ ಅಂತೇಳಿ ಇದು. ಅಂದ್ರೆ ಮನೆ ಕಿಕ್ಕಿನ ಸಾಮಾನುಗಳು ತಿನ್ನಲ್ರಿ, ಅದ್ರೊಳಗೆ ಬಂದಿರ್ತಾರೆ ಇದು. ಇದ್ರಲಿಂತ ಎಣ್ಣೆ ಕಾ ಭಾಳ ಚಂದ ಬೀಳ್ತದೆ ನೋಡ್ರಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು ರೀ. ನಾನಿಲ್ಲಿ ಎಲ್ಲ ಮಣಿಗಳಿಗೂ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಲ್ಕತ್ತೀನಿ ರೀ. ಈಗ ಭಾಳ ಈಜಿ ಆಗ್ತದೆ ರೀ ಇದ್ರಲಿಂತ ಎಣ್ಣೆ ಹಚ್ಕೊಳ್ಳೋದು ಹಂಚ್ಗಳಿಗೆ. ಈಗ ಇದು ಒಂದು ಸ್ವಲ್ಪ ಹಂಚ ಬಿಸಿ ಅಲ್ರಿ. ಈಗ ನೋಡ್ರಿ ಹಂಚಂತೂ ಬಿಸಿಯಾಗಿರ್ತದ್ರಿ. ಈಗ ನಾವು ಹಿಟ್ಟನ್ನು ಹಾಕೊಳ್ಳಮ್ರಿ ಇದಕ್ಕೆ. ಈಗ ನೋಡ್ರಿ, ಹಿಟ್ಟು ಹಾಕುವಾಗೊಮ್ಮೆ ತಿರುವಿ ತಿರುವಿ ಹಾಕ್ಬೇಕ್ರಿ, ಯಾಕಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣ ತಳಕ್ ಕುಂತಿರ್ತಾವ್ರಿ. ತುಂಬಕ್ಕೆ ಒಂದು ಸ್ವಲ್ಪ ಕಡಿಮೆನೇ ಹಾಕೊಲ್ಗತ್ತೀನಿ ರೀ, ಅಂದ್ರೂ ಕೂಡ ಇದು ಉಬ್ಬಿ ಬರ್ತದ್ರಿ. ಈಗ ನನಗಂತೂ ಗೊತ್ತದ, ಯಾಕಂದ್ರೆ ಸ್ವಲ್ಪ ಜಾಸ್ತಿನೇ ಬಿತ್ರಿ, ಯಾಕಂದ್ರೆ ಫುಲ್ ಉಬ್ತಾವ್ರಿ ಇವ. ಒಂದು ಚಮಚದಾಗ ಮೂರು ಮೂರು ಮಾಡಕತ್ತೀನಿ ರೀ ನಾನು, ಮೂರು ಗುಳ್ಪಂಗ್ಳ ನೋಡ್ರಿ. ಹಾಕೊಂಡೇನ್ರಿ. ಈಗ ಇದು ಒಂದು ಸ್ವಲ್ಪ ಬಿಡಮ್ರಿ. ನಾನು ಮ್ಯಾಲ ಅದೇನು ಮುಚ್ಚಕ್ಕೆ ಹೋಗಂಗಿಲ್ರಿ, ಮುಚ್ಚಲಾರ್ದನ ಭಾಳ ಚಂದ ಆತಾವ್ರಿ ಇವ. ಮುಚ್ಚೋದು ಏನು ಬೇಕಾಗಿಲ್ರಿ. ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ ಮಾಡ್ತೀನಿ ರೀ ನನಗೆ, ಯಾಕಂದ್ರೆ ಫುಲ್ ಇಟ್ಟಿದ್ರೆ ನಾನು ಹಂಚು ಬಿಸಿ ಆಗೋ ಸಲಕ. ಈಗ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡೇನ್ರಿ. ಈಗ ನಾನು ಇವತ್ತು ತಿರು ಹಾಕೊಂತೀನಿ ನೋಡ್ರಿ. ಒಂದೊಂದು ಒಂದು ಸರ್ತಿಗೆ ಬಾರ ಗುಳ್ಪಂಗಳ ರೆಡಿ ಆತಾವ ನೋಡ್ರಿ. ಇದ್ರಾಗ ಅಂದ್ರೆ ಹನ್ನೆರಡು ಗುಳ್ಪಂಗಳ ರೆಡಿ ಆತಾವ್ರಿ ನೋಡ್ರಿ. ಎಷ್ಟು ಚಂದ ಸುತ್ತವ, ಕಲರ್ ನೋಡ್ರಿ ಎಷ್ಟು ಚಂದ ಬಂದವ. ಸಕ್ರಿನ ಹಾಕ್ತಾರೆ ಕೆಲವೊಬ್ರು ಕಲರ್ ಸಲ್ಯಾಕ ಅಂತೇಳಿ. ನಾನು ಸಕ್ರಿ ಪಿಕ್ರಿ ಏನೋ ಯೂಸ್ ಮಾಡಂಗಿಲ್ರಿ. ಜಾಸ್ತಿ ನಮ್ಮ ಮನ್ಯಾಗ ಸ್ವೀಟ್ ಇರ್ಲಿಕ್ಕೆ ನಡೀತದೆ ರೀ, ಆದ್ರೆ ಖಾರ ಅಂತ ಇರಬೇಕ್ರಿ. ಅದ್ರ ಸಲ್ಯಾಕ ನಾನು ಸಕ್ರೆ ಅದೇನು ಹಾಕಿಲ್ರಿ. ಭಾಳ ಚಂದ ತಿರುಗಿ ಬೀಳ್ತಾವ್ರಿ ಇವು. ಅದ್ರಾಗ ತವ ನಾನ್ ಸ್ಟಿಕ್ ಅದಲ್ರಿ, ಏನು ಅಂಟ್ಕೊಳಲ್ಲ ಏನಿಲ್ರಿ ಇವು. ನಾವು ಸಕ್ಕರೆ ಹಾಕ್ಲಾರ್ದ ಕಲರ್ ನೋಡ್ರಿ ಎಷ್ಟು ಚಂದ ಬಂದವು. ಯಾಕಂದ್ರೆ ಟೊಮೆಟೊ ಹಣ್ಣು ಹಾಕಿವಲ್ರಿ, ಅದ್ರಲ್ಲಿಂದ ಕಲರ್ ಭಾಳ ಚಲೋ ಬರ್ತದೆ. ಯಾಕಂದ್ರೆ ಟೊಮೆಟೊ ಹಣ್ಣು ಕೆಂಪು ಕೆಂಪು ಇರ್ತಾವಲ್ರಿ, ಅದ್ರಲಿಂತ ಕಲರ್ನು ಚಂದ ಬರ್ತದೆ. ಈಗ ಇವು ಒಂದು ಸ್ವಲ್ಪ ಸುಳ್ರಿ ಇವು ಈ ಕಡೆ ಈ ಸೈಡ್. ಈಗ ಇವ ಸುಟ್ಟಿರ್ತಾವ್ರಿ. ಈಗ ನಾನು ಇವ ತೆಕ್ಕೋತೀನಿ ರೀ ಒಂದೊಂದಾಗಿ ನೋಡ್ರಿ.
ಎಷ್ಟು ಚಂದ ಸುಟ್ಟಾವ ನೋಡ್ರಿ ಇವು, ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಮತ್ತು ಎಲ್ಲೂ ಒಂದು ಸ್ವಲ್ಪನೂ ಫಳ ಸಮೇತ ಆಗಿಲ್ರಿ, ಭಾಳ ಚಂದ ಬಂದಾವ ನೋಡ್ರಿ ಇವು ಗುಂಡು ಗುಂಡು ಕತ್ನಿ ಈ ರೀತಿ. ಈಗ ತಕೊಂಬಿಡಮ್ರಿ. ಇವು ತಕೊಂಡ್ಬಿಟ್ಟ ಇದೇ ಸೇಮ್ ನಾನೀಗ ಎಲ್ಲ ಗುಳ್ಪಂಗ್ಳನು ರೆಡಿ ಮಾಡಿ ತೊಗೊತೀನಿ ರೀ.
ಈಗ ನೋಡ್ರಿ ಗುಳ್ಪಂಗ್ಳ ಅಂತೂ ಪ್ಲೇಟಿಗೆ ಹಾಕಿನ್ರಿ. ಗುಳ್ಪಂಗ್ಳ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಅವ್ವ ಮತ್ತು ಸಣ್ಣವಾದ ಎಲ್ಲ ಊಟ ಮಾಡಿದ್ರಿ. ನನ್ನ ಬಿಸಿ ಬಿಸಿ ಹಾಕಬೇಕಾದ್ರೆ ಅವ್ರು ಇಬ್ಬರು ಊಟ ಮಾಡಿದ್ರಿ. ಈಗ ಮತ್ತು ನಾನು ಪ್ಲೇಟಿಗೆ ಹಾಕೀನಿ ರೀ. ನೋಡ್ರಿ ಎಷ್ಟು ಚಂದ ಆಗ್ಯಾವ, ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಟೊಮೆಟೊ ಉಳ್ಳಾಗಡ್ಡಿ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ. ಮತ್ತು ಒಳಗೆ ನೋಡ್ರಿ ಎಷ್ಟು ಚಂದ ಅತ್ನೆ ಕುದ್ದಾವ. ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇಟ್ಟು ಅಂದ್ರೆ ಎಷ್ಟು ಚಂದ ಕುದಿತಾವ ನೋಡ್ರಿ. ಸಾಂಬಾರು ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತೇಳಿ.
ಓ ಆಯ್ತು, ಬಂದು ಹೋಗ್ತೀನಿ. ಈಗ ನೋಡ್ರಿ ಊಟ ಅದೆಲ್ಲ ಆಯ್ತ್ರಿ. ಆದ್ಮೇಲೆ ಇದು ಕುರಿ ದೊಡ್ಡ ಹುಡುಗ್ಲಕತ್ತೀನ್ರಿ ನಾನು, ಕುರಿ ಕಟ್ಟ ಜಾಗ ಇದು. ಈಗ ಇದು ಹುಡುಗ್ಲತ್ತೀನ್ರಿ, ಯಾಕಂದ್ರ ಮುಂಜಾನೆ ಹುಡುಗರ್ ಆಗಲ್ರಿ ನನಗ. ಯಾಕಂದ್ರ ಥಂಡಿ ಒಂದ್ ಪಾಡ್ರಿ, ಒಂದ್ ಸ್ವಲ್ಪ ಲೇಟ್ ಮಾಡಿದ್ದೇವೆ ಅಂದ್ರ ತಮಗ್ ಖಾಲಿ ರೆಡಿ ಮಾಡೋಟಿಗೆ ಟೈಮ್ ಆಗ್ತದ. ಸಮೃದ್ಧಿ ಒಂದ್ ಕೈ ಬಿಡಲ್ಲ ಮುಂಜಾನತ, ಹಂಗಾಗಿ ಮುಂಜಾನೆ ಹುಡುಗೋದ್ ಆಗಲ್ರಿ ನನಗ. ಎಲ್ಲ ಕೆಲಸ ಮುಗಿದ್ಮೇಲೆ ಹೊತ್ತಾಗಿನೇ ಹುಡುಕ್ತೀನಿ ರೀ ಕುರಿ ದೊಡ್ಡಿ. ಅದಕ್ಕೀಗ ಊಟ ಅದೆಲ್ಲ ಐತ್ರಿ. ಆದ್ಮೇಲೆ ಈಗ ಹುಡುಗ್ಲಕತ್ತಿ ನೋಡ್ರಿ ಇದು. ಇದು ಹುಡುಗಿ ನಾ ಬಟ್ಟೆ ಇಡ್ಬೇಕ್ರಿ, ಭಾಂಡೆ ತೊಳಿಬೇಕು. ಕುರಿ ಅಂತೂ ಮೈದವ್ರೀಗ ಕಟ್ಟಾಕಿನವಕ್ಕ ಇದ್ದಿದ್ದ ಮೂರ್ ಕುರಿ ರೀ. ಏನು ಇವಾಗ ಕಲ್ಲು ಒಂದ್ ಸ್ವಲ್ಪ ಒಂಕ ಡೊಂಕ ಅವ ರೀ, ಹಂಗಾಗಿ ಚಂದ ಹುಡುಗ್ಲಿಕ್ಕೆ ಬರಲ್ರಿ, ಬರ ಬರ ಅಂತ ಕಸ.
ಈಗ ನೋಡ್ರಿ ಇಲ್ಲೇ ಬಾಂಡೆ ಬಟ್ಟೆ ಇಟ್ಟೀನಿ. ಮೊದ್ಲ ಬಟ್ಟೆ ಒಗಿತೀನಿ ರೀ, ಬಟ್ಟೆ ಒಗೆದ್ಬಿಟ್ಟು ಬಾಂಡೆ ತೊಳಿತೀನಿ ರೀ. ಈಗ ನೋಡ್ರಿ ಬಟ್ಟೆ ಒಗ್ದು ಹಾಕಿದ್ರಿ, ಬಾಂಡೆ ಒಯ್ದಿಟ್ಟಿನಲ್ರಿ, ಆದ್ರೆ ಬಟ್ಟೆ ಒಗ್ದು ಹಾಕಿದ್ರಿ. ಬಟ್ಟೆ ಒಗ್ದು ಹಾಕೋಷ್ಟೊತ್ತಿಗೆ ಸಮೃದ್ಧಿ ಒಂದು ಸ್ವಲ್ಪ ಅಳ್ಳು ಕೂತ್ಬಿಟ್ರಿ. ಅದಕ್ಕೆ ಮತ್ತು ನೀರು ಹಾಕಿ ಮಕ್ಕೋಸಿದ್ರೆ ಆಯ್ತಾಗಿ ಅಂತೇಳಿ ನೀರು ಹಾಕ್ಬಿಟ್ಟಿನಿ ರೀ. ಈಗ ಆಕಿ ಮಕ್ಕೊಂಡಾಳ್ರಿ ಸಮೃದ್ಧಿ. ಈಗ ಹೋಗಿ ಬಾಂಡೆ ತೊಳ್ಕೊಂಬರ್ತೀನಿ ರೀ. ಈಗ ಆಕಿ ಅಷ್ಟೊತ್ತಿಗೆ ಬಾಂಡೆ ತೊಳ್ಕೊಂಬಂದ ಮತ್ತು ಇನ್ನು ವಿಡಿಯೋ ಅಪ್ಲೋಡ್ ಮಾಡ್ಬೇಕು ರೀ. ವಿಡಿಯೋ ಅಪ್ಲೋಡ್ ಮಾಡಿ ಇಟ್ಟನಂತಪ್ಪ ಅಂದ್ರೆ ಮತ್ತು ಮುಂದಿನ ಕೆಲಸ ಮಾಡ್ಕೊಳಕ್ಕೆ ನಡೀತದೆ ರೀ ನಂಗೆ. ಈಗ ನೋಡ್ರಿ ನೀರು ಹಾಕ್ಬಿಟ್ಟಿನಿ ರೀ, ಆರಾಮ್ ಮಕ್ಕೊಂಡ್ಬಿಟ್ಟಾಳ್ರಿ ಆಕಿ. ನಾ ಬಾಂಡೆ ನೋಡ್ರಿ ಅಲ್ಲಿ ಇಟ್ಟಿನ ಹೊರಗೆ ಸಿಂಟ್ಯಾಕ್ಸಿನ ಬಲ್ಯಾಕ ಹೋಗಿ ಬಾಂಡೆ ಹೊತ್ಕೊಂಬರ್ತೀನಿ ರೀ.
ಈಗ ನೋಡ್ರಿ ನಮ್ಮ ಸಣ್ಣವ ಊರಿಗೆ ತಯಾರಿ ಊರಿಗೆ ಹೋಗ್ಲಿಕತ್ತಾಳ್ರಿ ಆಕಿ. ಅಲ್ಲಿ ತನಕ ಹೋಗಿ ಒಂದು ಸ್ವಲ್ಪ ಕಳಿಸ್ಬಿಟ್ಟು ಬರ್ತೀನಿ ರೀ. ಈಗ ಸಣ್ಣವ ಕಳಿಸಿ ಹೊಂಟಿ ನೋಡ್ರಿ ವಾಪಸ್ ನಾನು ರೋಡಿನ ತನಕ ಹೋಗಿ ಕಳಿಸಿ ಬಂದ್ರಿ. ಹೋದ್ರಿ ಈಗ ಅವರು, ಅಂದ್ರೆ ಪೆರ್ಸಬಾದಕ್ಕೆ ಹೋದೋಡ್ರಿ ಇವತ್ತು ನಮ್ಮ ಸಣ್ಣಮ್ಮ.
ಈಗ ನೋಡ್ರಿ ಇವತ್ತು ಮನೆ ಅಂತ್ರ ಬಣ ಬಣ ಅಂತ ಅನ್ಸಕತ್ರಿ. ಯಾಕಂದ್ರೆ ಸಣ್ಣವ ಇದ್ರಲ್ರಿ, ಒಂದು ಇವತ್ತಿಗೆ ಹತ್ತು ದಿವಸ ಐತ್ರಿ ಅವ್ರು ಬಂದ, ಸೋಮವಾರನೇ ಬಂದಿರ್ರಿ. ಇವತ್ತಿಗೆ ಹತ್ತು ದಿವಸ ಐತ್ರಿ ಬಂದ. ಇವತ್ತು ಮನೆಯೆಲ್ಲ ಖಾಲಿ ಖಾಲಿ ಆಗಿಬಿಟ್ಟದ್ರಿ. ಯಾಕಂದ್ರೆ ಇಷ್ಟು ದಿನ ಇದ್ರಲ್ರಿ, ಊರಿಗೆ ಹೋದ್ರಿ ಅವ್ರು ಇವತ್ತು. ಊರಿಗೆ ಹೋಗ್ತೀನವ ಅಂತೇಳಿ ಊರಿಗೆ ಹೋಗ್ಯಾಳ್ರಿ ಇವತ್ತು. ಹಾಗಾಗಿ ಈ ಮನೆನೇ ಬಣ ಬಣ ಅಂತಲತ್ರಿ. ಸಮೂನು ಬಂದಾನ್ರಿ ಈಗ ಸಾಲಿಲಿ ಅಂತ. ಸಮೃದ್ಧಿ ಆಟ ಆಡ್ಕತ್ತಾಳ್ರಿ, ಸಮೂನು ಆಟ ಆಡ್ಕತ್ತಾನ ಇಲ್ಲಿ.
ಈಗ ನೋಡ್ರಿ ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ, ಇವತ್ತು ಅವ್ರ ತಂಗಿ ಬರ್ತಡೇ ಅಂತ್ರಿ. ಅವ್ರ ತಂಗಿ ಹೆಸ್ರು ಬಂದುಬಿಟ್ಟು ಅಶ್ವಿನಿ ಅಂತ. ಅಶ್ವಿನಿ ಪುಟ್ಟ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇನ್ನೂ ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ, ಇವತ್ತು ಅವ್ರ ಮಗಳ ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸ್ರು ಬಂದುಬಿಟ್ಟು ದಿವ್ಯಶ್ರೀ ಅಂತ. ದಿವ್ಯಶ್ರೀ ಪುಟ್ಟ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇನ್ನೂ ಒಂದು ಬರ್ತಡೇ ಅದ ರೀ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ ರೀ, ಅವ್ರ ಮಗನ ಬರ್ತಡೇ ಅಂತ್ರಿ ಇವತ್ತು. ಅವ್ರ ಮಗನ ಹೆಸ್ರು ಬಂದುಬಿಟ್ಟು ಯಶವಂತ್ ಅಂತ. ಯಶವಂತ್ ಪುಟ್ಟ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇವತ್ತು ಯಾರ್ಯಾರೆಲ್ಲ ಹುಟ್ಟುಹಬ್ಬ ಅದ ಅವರೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇವತ್ತು ಯಾರ್ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳ್ಳತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಿಲೋಡ್ಗೆ ಪಾಡಿ ತೊಗೊಂಡು ಬರೀತೀರಿ ಹಂಗಾಗ್ಯದ್ರಿ ಕಣ್ಣ. ಅಂದ್ರೆ ಹಲ್ಲು ಬರೋ ಟೈಮಿಗೆ ಮೆತ್ ಬರ್ತಾವಂತ್ರಿ ಕಣ್ಣು ಮೆತ್ತ ಒಬ್ಬೊಬ್ರಿಗೆ. ಈಗೀಗ ಕಣ್ಣು ಮೆತ್ ಬಿಟ್ಟ ಹಲ್ಲು ಹೊಂಟವ್ರಿ. ಹಾಗಾಗಿ ಕೆಲವೊಬ್ರಿಗೆ ಲೂಸ್ ಮೋಷನ್ ಆತಂತ್ರಿ, ಆದ್ರೆ ಈಕಿ ಲೂಸ್ ಮೋಷನ್ ಏನೂ ಇಲ್ರಿ, ಆದ್ರೆ ಕಣ್ಣು ಮೆತ್ಲಕತ್ತಾವ್ರಿ. ಹಾಗಾಗಿ ನೋಡ್ರಿ ಪೂರ್ತ ಕಣ್ಣ ಯಾ ನಮನ್ ಕಾಣಿಸಕತ್ತವ್ರಿ ಆಕಿಗಂತ್ರ. ಅದು ಎಷ್ಟು ಒರೆಸಿದ್ರು ಭೀ ಮತ್ತೆ ಮತ್ತೆ ನೀರು ಸೋರಿ ಸೋರಿ ಕಣ್ಣೇ ಮೆತ್ಲಕತ್ತಾವ್ರಿ ಆಕಿಗೆ. ಸಮೃದ್ಧಿ ಮಾ ಕಿಲೋಡ್ಗೆ ಸಮೃದ್ಧಿ, ಏ ಸಮೃದ್ಧಿ, ಸಮೃದ್ಧಿ ಆಮ ನೋಡ್ರಿ. ಇಚ್ ಈಚ್ ಕಡೆ ಒಂದು ಸ್ವಲ್ಪ ಕಡಿಮೆ ಅದ ರೀ, ಆಚ ಕಡೆ ಕಣ್ಣಿಗೆ ಭಾಳ ಆಗ್ಯದ್ರಿ ಇದು. ಈ ಕಣ್ಣಿಗೆ ಭಾಳ ಅಷ್ಟಾಗ್ಯದ್ರಿ.